ರಾಜ್ಯದಲ್ಲಿ ಮುಂದುವರಿದ ಕುರ್ಚಿ ಕದನ, ಕೊನೆಗೂ Rahul Gandhi ಭೇಟಿಯಾದ ಡಿಕೆಶಿ ತೀವ್ರ ಕುತೂಹಲ ಮೂಡಿಸಿದ ಡಿಕೆ ಬ್ರದರ್ಸ್ ನಡೆ. Rahul Gandhi ಯನ್ನ ಭೇಟಿಯಾದ ಡಿಕೆ ಬ್ರದರ್ಸ್. ರಾಜ್ಯದಲ್ಲಿ ಕುರ್ಚಿ ಕದನ ಮುಂದುವರಿತಾ ಇದೆ. ಕೊನೆಗೂ ಕೂಡ Rahul Gandhi ಯನ್ನ ಭೇಟಿಯಾಗಿದ್ದಾರೆ DK Shivakumar. ತೀವ್ರ ಕುತೂಹಲವನ್ನ ಮೂಡಿಸಿದೆ ಡಿಕೆ ಬ್ರದರ್ಸ್ ನಡೆ. ಈಗ ಭೇಟಿಯಾಗಿದ್ದಾರೆ, ಏನೆಲ್ಲ ಚರ್ಚೆಗಳು ಆಗಿರಬಹುದು, ಮತ್ತೆ ರಾಜ್ಯ ರಾಜಕೀಯದಲ್ಲಿ ತಲ್ಲಣವನ್ನ ಮೂಡಿಸಬಹುದಾ? Rahul Gandhi ಯನ್ನ ಭೇಟಿಯಾದ ಡಿಕೆ ಬ್ರದರ್ಸ್ ದೆಹಲಿಯ ಸೋನಿಯಾ ಗಾಂಧಿ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ರಾಹುಲ್ ಜೊತೆ ಮಾತುಕತೆಯನ್ನ ನಡೆಸಿರುವಂತಹ ಡಿಕೆ ಬ್ರದರ್ಸ್. ಹಾಗಾದ್ರೆ ಏನು ಮಾತುಕತೆಗಳು ಆಗಿರಬಹುದು? ಮತ್ತೆ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಮುನ್ನೆಲೆಗೆ ಬರುತ್ತಾ? ಎಲ್ಲೋ ಸ್ವಲ್ಪ ತಣ್ಣಗಾಗಿದೆ ಅನ್ನುವಂತ ಹೊತ್ತಿನಲ್ಲೇ ಈಗ ಮತ್ತೆ ಶುರುವಾಗ್ತಾ ಇದೆ ಕುರ್ಚಿಯ ಕದನ. ಏನು ಮಾತುಕತೆಗಳು ಆಗಿರಬಹುದು? ಅಥವಾ ಮತ್ತೆ ಇಬ್ಬರನ್ನು ಕೂಡ ಒಲಿಸುವಂತ ಪ್ರಯತ್ನವನ್ನ ಮಾಡ್ತಾರಾ, ಮನವೊಲಿಸುವಂತ ಪ್ರಯತ್ನವನ್ನ ಮಾಡ್ತಾರಾ, ಅಥವಾ ಡಿಕೆಶಿಗೆ ಸಪೋರ್ಟ್ ಅನ್ನ ಮಾಡ್ತಾರಾ? ಹಾಗಾದ್ರೆ ಹೈಕಮಾಂಡ್ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ? ಎಲ್ಲವನ್ನು ಕೂಡ ಈಗ ನಿಗೂಢವಾಗಿ ಇದೆ. ಹಾಗಾದ್ರೆ ಡಿ ಕೆ she brothers ಏನು ಮಾತನಾಡಿರಬಹುದು, ಏನೆಲ್ಲ ಚರ್ಚೆಗಳು ಆಗಿರಬಹುದು? ಕೊನೆಗೂ ಕೂಡ Rahul Gandhi ಅವರನ್ನ ಮೀಟ್ ಮಾಡಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ ಡಿ ಕೆ ಬ್ರದರ್ಸ್ ನಡೆ. ಯಾವಾಗಲೂ ಕೂಡ ಡೆಲ್ಲಿಗೆ ಹೋಗಿ ಬರ್ತಾ ಇರ್ತಾರೆ, ಅದೇನು ವಿಶೇಷತೆ ಏನಿಲ್ಲ. ಆದ್ರೆ ಸಾಕಷ್ಟು ಬಾರಿ Rahul Gandhi ಅವರನ್ನ ಮೀಟ್ ಮಾಡಬೇಕು ಅಂತ ಹೇಳಿದಾಗ ಹಿನ್ನಡೆ ಆಗಿತ್ತು. Rahul Gandhi ಅವರು ಮೀಟ್ ಮಾಡೋದಕ್ಕೆ ಸಿಗ್ತಾನೆ ಇರಲಿಲ್ಲ. ಈಗ ಭೇಟಿ ಆಗಿದ್ದಾರೆ. ಹಾಗಾದ್ರೆ ಭೇಟಿ ಆದ ನಂತರ ಖಂಡಿತವಾಗ್ಲೂ ಕೂಡ ರಾಜ್ಯ ರಾಜಕೀಯದ ಕುರ್ಚಿ ಕಿತ್ತಾಟದ ಬಗ್ಗೆ ಮಾತುಕತೆಗಳು ಖಂಡಿತವಾಗ್ಲೂ ಕೂಡ ನಡೆದಿರುತ್ತೆ. ಹಾಗಾದ್ರೆ ಮಾತುಕತೆಗಳು ಏನಾಗಿದೆ ಅಂತ ಹೇಳಿ ಮಾಧ್ಯಮದವರ ಮುಂದೆ ಬಂದು ಮಾತನಾಡ್ತಾರಾ? ಎಲ್ಲವೂ ಕೂಡ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಕೊನೆಗೂ Rahul Gandhi ಯನ್ನ ಭೇಟಿಯಾಗಿದ್ದಾರೆ ಡಿಕೆಶಿ ಅವರು. ತೀವ್ರ ಕುತೂಹಲವನ್ನ ಮೂಡಿಸಿದಂಥ ಡಿಕೆ ಬ್ರದರ್ಸ್ ನಡೆ. Rahul Gandhi ಯನ್ನ ಭೇಟಿಯಾಗಿ ಏನು ಚರ್ಚೆಗಳು ಆಗಿರಬಹುದು? ಸೋನಿಯಾ ಗಾಂಧಿ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ, ರಾಹುಲ್ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ಡಿಕೆ ಬ್ರದರ್ಸ್. ಹಾಗಾದ್ರೆ ಏನು ಚರ್ಚೆಗಳು ಆಗಿರಬಹುದು? ಮಾಧ್ಯಮದವರ ಮುಂದೆ ಬಂದು ಇಂಥ ಚರ್ಚೆಗಳನ್ನ ಮಾಡಿದ್ವಿ ಅಂತ ಒಪ್ಕೊಳ್ತಾರಾ ಅಥವಾ ನಿಗೂಢವಾಗಿ ಇಟ್ಟಿರ್ತಾರಾ? ತೀವ್ರ ಕುತೂಹಲವನ್ನ ಮೂಡಿಸ್ತಾರೆ ಡಿಕೆ ಬ್ರದರ್ಸ್ ನಡೆ. ಕೊನೆಗೂ ಕೂಡ Rahul Gandhi ಯನ್ನ ಭೇಟಿಯಾಗಿದ್ದಾರೆ ಡಿಕೆಶಿ. ಹಾಗಾದ್ರೆ ರಾಜ್ಯದಲ್ಲಿ ಮತ್ತೆ ಕುರ್ಚಿ ಕಿತ್ತಾಟ ಮುನ್ನೆಲೆಗೆ ಬರುತ್ತೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಬ್ರೇಕ್ ಬಿದ್ದಿತ್ತು, ಈಗ ಅದಾದ್ಮೇಲೆ ಸಾಕಷ್ಟು ಬದಲಾವಣೆಗಳು ಕೂಡ ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ಸಿಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಹೈಕಮಾಂಡ್ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವೇ ಬದ್ಧರಾಗಿರ್ತೀವಿ ಅಂತ ಹೇಳಿ ಇಬ್ಬರೂ ಕೂಡ ಹೇಳಿರುವಂಥದ್ದು. ಇದೇ ವಿಚಾರವಾಗಿ Rahul Gandhi ಅವರು ಯಾವಾಗ ಇಲ್ಲಿ ಕರ್ನಾಟಕಕ್ಕೆ ಬಂದ್ರೆ ಅವರನ್ನ ವಿಮಾನ ನಿಲ್ದಾಣದಲ್ಲಿ ಹೋಗಿ ಮಾತನಾಡಿಸುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು, ಮಾತನಾಡಿದ್ರು. ಬಟ್ ಯಾವುದೇ ಒಂದು ರಾಜಕೀಯದ ವಿಚಾರವಾಗಿ ಅಥವಾ ಈ ಸಿಎಂ ಕುರ್ಚಿ ಕಿತ್ತಾಟದ ಬಗ್ಗೆ ಅಷ್ಟಾಗಿ ಮಾತನಾಡಿರ್ಲಿಲ್ಲ. ಬನ್ನಿ ಡೆಲ್ಲಿಗೆ ಬನ್ನಿ ಮಾತಾಡೋಣ ಅಂತ ಹೇಳಿದ್ರು. ಅದಾದ ಮೇಲೆ ಡಿ ಕೆ she ಅವರು ಕೂಡ ಡೆಲ್ಲಿ ಹೋದ್ರು, ಅವಾಗ ಮಾತನಾಡೋದಕ್ಕೆ ಸಿಕ್ಕಿರ್ಲಿಲ್ಲ.
ಈಗ DK Shivakumar ಅವರು ಭೇಟಿ ಆಗಿದ್ದಾರೆ, ಮಹತ್ವದ ಭೇಟಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಏನು ಚರ್ಚೆಗಳು ಆಗಿರ್ಬೋದು, ತಲ್ಲಣವನ್ನ ಮತ್ತೆ ಮೂಡಿಸುತ್ತಾ, ಹಾಗಾದ್ರೆ ಮತ್ತೆ ಮುಂದುವರಿತಾ ಕುರ್ಚಿ ಕದನ, ಅಥವಾ ಬಿಟ್ಟುಕೊಡ್ತಾರಾ, ಅಥವಾ ಇವರು ಹೋಗಿ ಕುರ್ಚಿಲಿ ಕೂರ್ತಾರಾ, ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಹೈಕಮಾಂಡ್ ಅನ್ನೋದು ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂಥದ್ದು. ಈಗ DK Shivakumar ಆಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಅವರಿಬ್ರು ಸುಮ್ಮನೆ ಇದ್ರೂ ಕೂಡ ಅವರ ಜೊತೆ ಇರೋರು ಖಂಡಿತವಾಗ್ಲೂ ಕೂಡ ಸುಮ್ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇವರೇ ಸುಮ್ಮನೆ ಇದ್ರು ಕೂಡ ಅವ್ರು ಹೇಳ್ತಾ ಇದ್ರು, ಇಲ್ಲ ಡಿ ಕೆ ಶಿನೇ ಸಿಎಂ ಆಗ್ತಾರೆ ಅಂತ ಒಂದು ಕಡೆ ಹೇಳ್ತಾ ಇದ್ರು, ಇಲ್ಲ ಸಿಎಂ ಸಿದ್ದರಾಮಯ್ಯ ಬಿಟ್ಕೊಡೋದಿಲ್ಲ, ಅವರೇ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಸಾಕಷ್ಟು ಕೇಳಿ ಬರ್ತಾ ಇತ್ತು. ಈಗ ಮತ್ತೆ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟ ಮುನ್ನೆಲೆಗೆ ಬಂದಿದೆ.